ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತು ಒಳ್ಳೆ ಪ್ರಾಫಿಟ್ ಮಾಡಿದ್ದೀರಾ? ಯಾಕೆಂದ್ರೆ ನಿನ್ನೆ ಅಷ್ಟೇ ನಡೆದಂತಹ ಕ್ಲಾಸಿಗೆ ಇವತ್ತು ಎಕ್ಸಾಮ್ ಒಂದಂಗಾಗಿದೆ. ಸೊ ಗ್ಯಾಪ್ ಅಪ್ ಥಿಯರಿ ಬಗ್ಗೆ ನಿಮಗೆ ಗ್ಯಾಪ್ ಅಪ್ ಅಲ್ಲಿ ಹೇಗೆ ಟ್ರೇಡ್ ಮಾಡಬೇಕು ಅನ್ನೋ ಬಗ್ಗೆ ಶನಿವಾರ ಕ್ಲಾಸ್ ಮಾಡಿದ್ವಿ. ಅದೇ ಪ್ರಕಾರವಾಗಿ ನೋಡಿ, ಇವತ್ತು ಕ್ಲಾಸಲ್ಲಿ ಬಂದಂಥ ವಿಷಯವನ್ನ ಇವತ್ತು ಲಾಭ ಮಾಡಿ ಕೊಟ್ಟಿದೆ. ಸೊ 0.5%ಗಿಂತನೂ ಮೇಲೇನೆ ಇತ್ತು, ನಾವು ಸಿಇ ನೋಡ್ಬೋದಿತ್ತು. ಅದು ಅಲ್ಲದೆ ಇದು 15 ಮಿನಿಟ್ಸ್ ಬ್ರೇಕ್ ಆಗಿ ಬೇರೆ ನಿಂತ ಮೇಲೆ ಅಂತ ಕನ್ಫರ್ಮ್ ಆಗಿ ತಗೊಬೋದಿತ್ತು. ಸೊ ಇಲ್ಲೊಂದು ಮೂಮೆಂಟಮ್ ಅನ್ನ ಕ್ಯಾಪ್ಚರ್ ಮಾಡ್ಬೋದು, ಅದಾದ ನಂತರ ಸೆಕೆಂಡ್ ಹಾಫ್ ಅಲ್ಲಿ ಒಂದು ಮೂಮೆಂಟಮ್ ಅನ್ನ ಕ್ಯಾಪ್ಚರ್ ಮಾಡ್ಬೋದಿತ್ತು. ಇದು ಈಸಿಯಾಗಿ ಕ್ಲಿಯರ್ ಆಗಿ ನಿಮಗೆ ಫ್ರೀ ಆಗಿ ಗೊತ್ತಾಗಿದೆ, ಕರೆಕ್ಟಾ? ಅದೇ ತರ ನಿಮಗೆ ಇಲ್ಲಿ ಸ್ಪಾಟ್ ಅಲ್ಲಿ ನೋಡಿದ್ರೆ ನಾವು ಸಹ ಅದನ್ನೇ ಮಾಡಿದ್ದೀವಿ. ಇವತ್ತು ಬೆಳಗ್ಗೆಯಿಂದ ಏನೆಲ್ಲ ಟ್ರೇಡ್ ಮಾಡಿದೀವೋ ಅದೆಲ್ಲದೂ ಸಹ ಅದೇ ರೀತಿಯಲ್ಲಿ ಮಾಡಿದಂತಹ ಟ್ರೇಡು. ಸೊ ನೀವು ಇಲ್ಲಿ ಸ್ಕ್ರೀನ್ ಶಾಟ್ಸ್ ಅನ್ನ ನೀವು ಅಲ್ಲಿ ನೋಡ್ಬೋದು, ಗ್ರೂಪಲ್ಲೆಲ್ಲ ಶೇರ್ ಮಾಡಿದೀವಿ. ಈಗ ವಿಷಯ ಅದಲ್ಲ. ಈಗ ನಾವೇನ್ ಹೇಳಿದೀವಿ ಅಂದ್ರೆ ಪ್ರತಿ ದಿವಸ ನಾವು ಹೊಸ ಹೊಸ ವಿಷಯವನ್ನ ಕಲಿಯೋಣ ಅಂತ, ಟ್ರೇಡಿಂಗ್ ರಿಲೇಟೆಡ್ ವಿಷಯವನ್ನ ಕಲಿಯೋಣ ಅಂತ. ಸೊ ಇವತ್ತು ನಾವು ಒಂದು ಹೊಸ ಹೊಸ ವಿಷಯ ಕಲಿಯೋಣ. ಇದು ಕೊನೆವರೆಗೆ ನೋಡಿ, ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಮತ್ತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಓಕೆನಾ? ಸೊ ಈಗ ಟ್ರೇಡಿಂಗ್ ಅಂದ್ರೆ ಏನು? ಸೊ ನಾವೆಲ್ಲರೂ ಟ್ರೇಡಿಂಗ್ ಮಾಡಕ್ ಕೊಲ್ತಿದ್ದೀವಿ, ಕರೆಕ್ಟಾ? ಟ್ರೇಡಿಂಗ್ ಅಂದ್ರೆ ಬಿಸ್ನೆಸ್ ಅಂತ ಸುಮಾರು ಜನ ಹೇಳ್ತಾರೆ, ಕರೆಕ್ಟಾ? ಇದು ಗ್ಯಾಮ್ಲಿಂಗ್ ಅಲ್ಲ, ಬಿಸ್ನೆಸ್ ಅಂತ ಎಲ್ಲ ಹೇಳ್ತಾರೆ. ಆದ್ರೆ ನಾವು ಹೌದೌದು ಇದು ಗ್ಯಾಮ್ಲಿಂಗ್ ಅಲ್ಲ ಬಿಸ್ನೆಸ್ ಅಂತ ಹೇಳ್ತೀವಿ. ಆದ್ರೆ ನಾವು ಅದನ್ನ ಮನಸಾರೆ ಅಕ್ಸೆಪ್ಟೆನ್ಸ್ ಮಾಡೋದಿಲ್ಲ. ನಾವೇನ್ ಮಾಡ್ತೀವಿ, ಹೇಳೋಕೆ ಹೌದು ಅಂತೀವಿ, ಬಿಸ್ನೆಸ್ ಅಂತ ಹೇಳ್ತೀವಿ. ಬಟ್ ನಾವು ಮನಸಾರೆ ಅದನ್ನ ಅಕ್ಸೆಪ್ಟ್ ಮಾಡದೇ ಇರೋದ್ರಿಂದಾಗಿ ನಮಗೇನಾಗುತ್ತೆ, ಅದು ಗ್ಯಾಮ್ಲಿಂಗ್ ತರನೇ ನಾವು ಓವರ್ ಟ್ರೇಡಿಂಗ್ ಅನ್ನೆಲ್ಲ ಮಾಡ್ತಾ ಇರ್ತೀವಿ, ಕರೆಕ್ಟಾ? ಸೊ ಇದು ಆಕ್ಚುಲಿ ಬಿಸ್ನೆಸ್ ಅನ್ನೋದಕ್ಕಿಂತನೂ ಇದೊಂದು ಕೆಲಸದ ಕಲೆ, ಅಂದ್ರೆ ಒಂದು ಆರ್ಟ್ ಆಫ್ ವರ್ಕಿಂಗ್. ಈಗ ಕೆಲವ್ರಿಗೆ ಈಗ ಲೇಡೀಸ್ ಆಗಿರ್ಬೋದು ಅಥವಾ ಜೆಂಟ್ಸೇ ಆಗಿರ್ಬೋದು, ಫಸ್ಟ್ ಫಸ್ಟ್ ದೋಸೆ ಹಾಕ್ಲಿಕ್ಕೆ ಶುರು ಮಾಡಿದಾಗ ಅದ್ರಲ್ಲಿ ದೋಸೆ ಎಲ್ಲ ಇಂಡಿಯನ್ ಮ್ಯಾಪ್, ಫಾರಿನ್ ಮ್ಯಾಪ್ ಎಲ್ಲ ಬಂದಿರುತ್ತೆ, ಕರೆಕ್ಟಾ? ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಹೇಳಿ, ಪರ್ಫೆಕ್ಷನ್. ಎಷ್ಟು ಪರ್ಫೆಕ್ಷನ್ ಅಂತ ಹೇಳಿದ್ರೆ ಎಂಥ ಸಿಚುವೇಶನ್ ಅಲ್ಲೂ ಅದನ್ನ ರೌಂಡ್ ಆಗಿ ಕ್ಲೀನ್ ಆಗಿ ತರುವಂತಹ ವ್ಯವಸ್ಥೆ ಮಾಡಿಕೊಡ್ತಾರೆ, ಕರೆಕ್ಟಾ? ಅದು ಹೇಗ್ ಬರುತ್ತೆ? ಪ್ರಾಕ್ಟೀಸ್ ಮುಖಾಂತರ ಬರುವಂತದ್ದು, ಸರಿಯಾ? ಯಾಕೆಂದ್ರೆ ಅವರು ಯಾವ ಒಂದು ವಿಷಯ ಮಾಡ್ಬೇಕಾದ್ರೂ ಅವರು ಅದನ್ನ ಕಲಿಯುವ ಮನಸ್ಸು ಮಾಡಿದ್ರೆ ಬರುತ್ತೆ. ಓಕೆ, ಈಗ ನಾವು ಟ್ರೇಡಿಂಗ್ ಮಾಡ್ಬೇಕಾದ್ರೆ ನಾವೇನ್ ಮಾಡ್ತೀವಿ, ನಾವು ರಿಸ್ಕ್ ಇಡ್ತೀವಿ, ಕರೆಕ್ಟಾ? ರಿಸ್ಕ್ ಇಡ್ತೀವಿ, ಎಲ್ಲರೂ ರಿಸ್ಕ್ ತಗೊಳ್ತೀವಿ, ಕರೆಕ್ಟ್? ರಿಸ್ಕ್ ತಗೊಂಡ್ರಕ್ಕೆ ಈಕ್ವಲೆಂಟ್ ಆಗಿ ನಮಗೆ ರಿವಾರ್ಡ್ ಸಿಗುತ್ತೆ. ಈಗ ಹಂಗಾರೆ ಟ್ರೇಡರ್ಸ್ಗಳು ಮಾತ್ರ ರಿಸ್ಕ್ ತಗೊಳ್ಳೋದಾ ಅಂತ ಕೇಳಿದ್ರೆ ಇಲ್ಲ, ರಿಸ್ಕ್ ತಗೊಳಕ್ಕೆ ಸುಮಾರು ಜನ ಇದ್ದಾರೆ. ಫಾರ್ ಎಕ್ಸಾಂಪಲ್ಗೆ ಸುಮಾರು ಜನ ಇದೆ, ಲೈಕ್ ಆಟೋ ಡ್ರೈವರ್ಸ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಅಂಗಡಿ ಯಾವ್ದು ಬೇಕಾದ್ರೆ ಆಗಿರ್ಬೋದು. ಆದ್ರೆ ನಮ್ಮ ತಂದೆಯವ್ರದ್ದು ಹೋಟೆಲ್ ಇದ್ದಿದ್ರಿಂದ ನಾನು ಹೋಟೆಲ್ ಇಂಡಸ್ಟ್ರಿಯನ್ನ ಎಕ್ಸಾಂಪಲ್ ಆಗಿ ತಗೊಳ್ತೀನಿ. ಯಾಕೆ ನಾನು ಚಿಕ್ಕದ್ರಿಂದ ಅದನ್ನ ನೋಡ್ಕೊಂಡು ಬಂದಿರೋದ್ರಿಂದ ನಾ ಹೋಟೆಲ್ ಇಂಡಸ್ಟ್ರಿಯಲ್ಲಿ ಎಕ್ಸಾಂಪಲ್ ಆಗಿ ತಗೊಳ್ತೀನಿ. ನಮ್ಮ ತಂದೆಯವ್ರು ಏನ್ ಹೇಳ್ತಿದ್ರು ಅಂದ್ರೆ, ಹೋಟೆಲ್ ಇಂಡಸ್ಟ್ರಿಗೆ ಇನ್ಕಮ್ ಅಂತ ಬರ್ಬೇಕಂತ ಹೇಳಿದ್ರೆ, ಅಂದ್ರೆ ದುಡ್ಡು ಅಂತ ಒಂದು ವಿಷಯ ಬರ್ಬೇಕಂತ ಹೇಳಿದ್ರೆ ಅದು ಬರ್ಲಿಕ್ಕೆ ಒಂದೇ ದಾರಿ. ಯಾವುದು? ಒಂದು ಕಸ್ಟಮರ್ ಬಂದು ತಿಂಡಿ ತಿಂದು ಆಮೇಲೆ ದುಡ್ಡು ಕೊಟ್ಟು ಹೋದ್ರೆ ಅದು ನಮ್ಗೆ ಇನ್ಕಮ್ ಆಗಿ ಕನ್ವರ್ಟ್ ಆಗುತ್ತೆ, ಕರೆಕ್ಟಾ? ಆದ್ರೆ ಹೋಟ್ಲಲ್ಲಿ ದುಡ್ಡು ಹೋಗ್ಲಿಕ್ಕೆ ಸುಮಾರು ದಾರಿಗಳಿವೆ, ಸುಮಾರು ದಾರಿಗಳಿವೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಈಗ ಅಡಿಗೆ ಮಾಡುವವ್ರಿಗೆ ಮನೇಲಿ ನಾವು ಜಗಳ ಮಾಡ್ಕೊಂಡು ಅಡಿಗೆ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ರೆ ಒಂದ್ ಸ್ವಲ್ಪ ಉಪ್ಪು ಜಾಸ್ತಿ ಆದ್ರು, ಒಂದ್ ಸ್ವಲ್ಪ ಉಪ್ಪು ಜಾಸ್ತಿ ಆದ್ರು ಅಥವಾ ಒಂದ್ ಸ್ವಲ್ಪ ಖಾರ ಜಾಸ್ತಿ ಆದ್ರು ಅಡಿಗೆ ಲಾಸ್, ಕರೆಕ್ಟಾ? ಅಥವಾ ಒಂದು ಸಪ್ಲೈಯರು, ಸಪ್ಲೈ ಕೆಲಸ ಮಾಡ್ತಿರುವಂಥವ್ರು ಒಂದ್ ಸ್ವಲ್ಪ ಏನಾರ ಬೇಜಾರಲ್ಲಿ ಕಸ್ಟಮರ್ ಹತ್ರ ರಾಂಗ್ ಆಗಿ ಮಾತಾಡಿದ್ರೆ ಅಲ್ಲಿ ಗಲಾಟೆ ಆಗಿ ನಮ್ಮ ಇನ್ಕಮ್ಗೆ ಲಾಸ್, ಕರೆಕ್ಟಾ? ಕ್ಲೀನರ್ ಬಾಯ್ ಆಗಿರ್ಬೋದು, ಅಂದ್ರೆ ಕ್ಲೀನಿಂಗ್ ಮಾಡುವಂತ ಕೆಲಸದಲ್ಲಿರೋರು ಅಜಾಗರೂಕತೆಯಿಂದ ಒಂದು ಎರಡು ಮೂರು ಗ್ಲಾಸ್ ಅನ್ನ ಒಡೆದಾಕಿದ್ರೆ ನಮ್ಮ ಲಾಭ ಕಮ್ಮಿ ಆಗುತ್ತೆ, ಕರೆಕ್ಟಾ? ಈ ರೀತಿ ಬೇಕಾದಷ್ಟು ರಿಸ್ಕ್ ಇದೆ. ತಿಂಡಿ ರೆಡಿ ಮಾಡಿಟ್ಟು ಕಸ್ಟಮರೇ ಬರ್ಲಿಲ್ಲ ಅಂದ್ರೆ ಲಾಸ್. ಇಡ್ಲಿ ಮಾಡಕ್ ಹೋಗಿ ಇಡ್ಲಿ ಗಟ್ಟಿ ಆದ್ರೆ ಲಾಸ್. ಯಾಕೆ ಇದೆಲ್ಲ ನೋಡಿದೀವಿ, ಚಿಕ್ಕದ್ರಿಂದ ನೋಡ್ಕೊಂಡು ಬಂದಿದೀವಿ. ಇದೆಲ್ಲ ಲಾಸ್ ಆಗ್ಲಿಕ್ಕೆ ಸುಮಾರು ಕಾರಣಗಳಿವೆ. ಆದ್ರೆ ಇನ್ಕಮ್ ಬರ್ಲಿಕ್ಕೆ ಇರೋದು ಒಂದೇ ಕಾರಣ, ಏನು? ಕಸ್ಟಮರ್ ಬರ್ಬೇಕು, ತಿಂಡಿ ತಿನ್ಬೇಕು, ದುಡ್ಡು ಕೊಡ್ಬೇಕು, ಕರೆಕ್ಟಾ? ಅದೇ ರೀತಿಯಲ್ಲಿ ನಾವೀಗ ನಮ್ಮ ಟ್ರೇಡಿಂಗ್ ಅಲ್ಲಿ ತಗೊಳ್ಳಿ. ಟ್ರೇಡಿಂಗ್ ಅಲ್ಲಿ ನಮ್ಗೆ ಇನ್ಕಮ್ ಆಗ್ಬೇಕಂದ್ರೆ, ಟ್ರೇಡಿಂಗ್ ಅಲ್ಲಿ ಇನ್ಕಮ್ ಆಗ್ಬೇಕಂತ ಹೇಳಿದ್ರೆ ನಮ್ಗೆ ಇನ್ಕಮ್ ಬರೋದು ಯಾವ್ದ್ರಿಂದ? ನಾವು ಪ್ರಾಪರ್ ಆಗಿರುವಂತಹ ಟ್ರೇಡ್ ಅಲ್ಲಿ ಕೂತ್ರೆ ಮಾತ್ರ. ಪ್ರಾಪರ್ ಆಗಿರುವಂತಹ ಟ್ರೇಡ್ ಅಲ್ಲಿ ಕೂತ್ಕೊಂಡು ನಾವು ಅದನ್ನ ಮ್ಯಾನೇಜ್ ಮಾಡಿದ್ವಿ ಅಂತಾದ್ರೆ ನಮಗೆ ಪ್ರಾಫಿಟ್ ಆಗುತ್ತೆ. ಆದ್ರೆ ಟ್ರೇಡಿಂಗ್ ಅಲ್ಲಿ ಲಾಸ್ ಆಗ್ಲಿಕ್ಕೆ ಎಷ್ಟು ದಾರಿ ಇದೆ? ಸುಮಾರು ದಾರಿ ಇದೆ ಸರ್, ಸುಮಾರು ದಾರಿ ಇದೆ. ಯಾವ್ದೆಲ್ಲ? ಒಂದು, ಸ್ಟಾಪ್ ಲಾಸ್ ಕರೆಕ್ಟಾಗಿ ಮ್ಯಾನೇಜ್ ಮಾಡಿಲ್ಲ ಅಂದ್ರೆ ಲಾಸ್ ಆಗುತ್ತೆ. ನಾವು ಡೈರೆಕ್ಷನ್ ಕರೆಕ್ಟಾಗಿ ಇಡ್ಲಿಲ್ಲ ಅಂದ್ರೆ ಲಾಸ್ ಆಗುತ್ತೆ. ಅದಾದ್ಮೇಲಿಂದ ಎಂಟ್ರಿ ಕರೆಕ್ಟಾಗಿ ಆಗ್ಲಿಲ್ಲ ಅಂತ ಹೇಳಿದ್ರು ಲಾಸ್ ಆಗುತ್ತೆ, ಕರೆಕ್ಟಾ? ಸ್ಟ್ರೈಕ್ ಪ್ರೈಸ್ ಸೆಲೆಕ್ಷನ್ ಕರೆಕ್ಟಾಗಿ ಆಗ್ಲಿಲ್ಲ ಅಂದ್ರೆ, ಸ್ಟ್ರೈಕ್ ಪ್ರೈಸ್ ಸೆಲೆಕ್ಷನ್ ಕರೆಕ್ಟಾಗಿ ಆಗ್ಲಿಲ್ಲ ಅಂದ್ರೂ ಲಾಸ್ ಆಗುತ್ತೆ. ಇನ್ಕಮ್ ಬರ್ಲಿಕ್ಕೆ ಇರೋದು ಒಂದೇ, ಸಕ್ಸಸ್ಫುಲ್ ಟ್ರೇಡ್ ಆಯ್ತು ಅಂತ ಹೇಳಿದ್ರೆ ನಮಗೆ ಇನ್ಕಮ್ ಆಗುತ್ತೆ. ಆದ್ರೆ ಸಕ್ಸಸ್ಫುಲ್ ಟ್ರೇಡ್ ಆಗೋದಕ್ಕಿಂತ ಮೊದಲು ಇವೆಲ್ಲ ಅಡೆತಡೆಗಳಿವೆ, ಕರೆಕ್ಟಾ? ಯಾವ ಫೀಲ್ಡ್ ಬೇಕಾದ್ರೆ ತಗೊಳ್ಳಿ. ಲೈಕ್ ಫಾರ್ ಎಕ್ಸಾಂಪಲ್ ಡ್ರೈವಿಂಗ್ ತಗೊಳ್ತೀರಿ, ಆಟೋ ಡ್ರೈವರ್ಸ್ ಅಂತ ಇಟ್ಕೊಳ್ಳೋಣ. ಆಕ್ಸಿಡೆಂಟ್ ಆಗುತ್ತಾ ಅನ್ನೋ ರಿಸ್ಕ್ ಇದೆ ಅಲ್ವಾ? ಏನಾದ್ರೂ ಕಿರಿಕ್ ಆಗ್ಬೋದು, ಅದಕ್ಕೆ ರಿಸ್ಕ್ ಇರೋದು ರೆಡಿ ಇರಬೇಕು. ಪೆಟ್ರೋಲ್ ಹಾಕ್ಸಿ ಒಂದೇ ಕಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಓಡಾಡ್ತಿರ್ತಾರೆ, ಪೆಟ್ರೋಲ್ ಖಾಲಿ ಆಗುತ್ತೆ, ಪ್ಯಾಸೆಂಜರ್ ಸಿಗ್ಲಿಲ್ಲ ಅಂದ್ರೆ ಲಾಸ್ ಆಗ್ಬೋದು. ಸೊ ಅವರಲ್ಲೂ ರಿಸ್ಕ್ ಅನ್ನೋದು ಸುಮಾರಿದೆ. ಅದಕ್ಕೆ ಈಕ್ವಲೆಂಟ್ ಆಗಿರುವಂತಹ ರಿವಾರ್ಡ್ಸ್ಗಳು ಸಿಕ್ಕೇ ಸಿಗುತ್ತೆ. ಯಾರು ರಿಸ್ಕ್ ತಗೊಳ್ತಾರೋ ಅವ್ರಿಗೆ ರಿವಾರ್ಡ್ ಸಿಗುತ್ತೆ. ಹಂಗಾರೆ ನಾವೇನ್ ಹೇಳ್ಬೋದು? ಜಾಬ್ಗೆ ಹೋಗೋರು ಸೇಫ್.
ಯಾಕೆಂದ್ರೆ ಅವ್ರಿಗೆ ತಿಂಗಳಾದ್ರೆ ಸಂಬಳ ಬರುತ್ತೆ ಅಂತ. ಎಷ್ಟೋ ಕಂಪ್ನಿಗಳು ಕ್ಲೋಸ್ ಆಗಿವೆ, ಕರೆಕ್ಟಾ? ಸಂಬಳನೇ ಇಲ್ಲ, ಕ್ಲೋಸ್ ಆಗಿದೆ. ಅವಾಗ ಅವರ ಸ್ಯಾಲರಿಗೆ ಏನಾಯ್ತು? ಸೊ ರಿಸ್ಕ್ ಅನ್ನೋದು ಎಲ್ಲಾ ಕಡೆನೂ ಇರುವಂತಹ ವಿಷಯ. ಸೊ ನಮ್ಗೆ ರಿಸ್ಕ್ ತಗೊಂಡು ಅಭ್ಯಾಸ ಇದೆ, ರಿಸ್ಕ್ ತಗೊಳ್ತೀವಿ, ಆ ರಿಸ್ಕ್ಗೆ ಈಕ್ವಲೆಂಟ್ ಆಗಿರುವ ರಿವಾರ್ಡ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಆದ್ರೆ ನಾವು ಕೆಲವು ಸಲ ಏನಾಗೋಗುತ್ತೆ, ರಿಸ್ಕ್ ಬದಲು ರಿವಾರ್ಡ್ ಬದಲು ಹೋಗಿ ರಿಸ್ಕ್ ಅನ್ನ ಕರೆಕ್ಟ್ ಆಗಿ ಮ್ಯಾನೇಜ್ ಮಾಡೋದಿಲ್ಲ. ಯಾರು ರಿಸ್ಕ್ ಅನ್ನ ಮ್ಯಾನೇಜ್ ಮಾಡ್ತಾನೋ ಅವನು ಸಕ್ಸಸ್ಫುಲ್ ಆಗಿ ಟ್ರೇಡಿಂಗ್ ಅನ್ನ ಮಾಡಕ್ಕೆ ಆಗುತ್ತೆ, ಓಕೆನಾ? ಇದೆಲ್ಲ ಮಾಡ್ಬೇಕಂತ ಹೇಳಿದ್ರೆ ಅವರಲ್ಲಿ ಏನ್ ಮಾಡ್ತಾರೆ? ಈಗ ಯಾರೇ ಒಬ್ರು ವಿಷಯ ಇಟ್ಕೊಳ್ಳಿ, ಈಗ ಯಾವುದೇ, ಈಗ ನಾನು ಎಕ್ಸಾಂಪಲ್ ಹೇಳಿದಂತ ಹೋಟೆಲ್ ಇಂಡಸ್ಟ್ರಿ ಇರ್ಬೋದು, ಡ್ರೈವಿಂಗ್ ಇರ್ಬೋದು, ಯಾವುದೇ ಇರ್ಬೋದು, XYZ ಎಲ್ಲದರಲ್ಲಿ ಏನ್ ಹೇಳ್ತಾರೆ? ರಿಸ್ಕ್ ಅಂತ ಹೇಳುದಿಲ್ಲ ಅವ್ರು, ಇನ್ನೊಂದು ಪದ ಯೂಸ್ ಮಾಡ್ತಾರೆ, ಏನು? ಗಮನ ಕೊಟ್ಟು, ಗಮನ, ಕರೆಕ್ಟಾ? ಗಮನ ಕೊಡಿ, ಕರೆಕ್ಟಾ? ಗಮನ ಒಂದ್ ಕರೆಕ್ಟಾಗಿ ಕೊಟ್ರೆ, ಕರೆಕ್ಟಾಗಿ ಅಂದ್ರೆ ಏನ್ ಹೇಳ್ತಾರೆ ಅದಕ್ಕೆ? ಕಾನ್ಶಿಯಸ್ನೆಸ್, ಕಾನ್ಶಿಯಸ್ನೆಸ್, ಕರೆಕ್ಟಾ? ಅಂದ್ರೆ ಅಥವಾ ಕಾನ್ಸಂಟ್ರೇಷನ್. ಗಮನ ಕೊಡಿ, ಕಾನ್ಸಂಟ್ರೇಷನ್ ಇಟ್ಟು ಮಾಡು ಕೆಲಸ, ಸಕ್ಸಸ್ ಆಗುತ್ತೆ. ಗಮನವಿಟ್ಟು ಕೆಲಸ ಮಾಡಿ ಸಕ್ಸಸ್ ಆಗುತ್ತೆ ಅಂತ. ಸೊ ಈ ಗಮನದಲ್ಲಿ ಎಲ್ಲ ಬರುತ್ತೆ, ಕರೆಕ್ಟಾ? ನಾವು ಗಮನ ಇಟ್ಟು ಮಾಡ್ತಾ ಇದ್ದೀವ ಕೆಲಸವನ್ನ, ನಮಗ್ ಗೊತ್ತಿರುತ್ತೆ ಮಾರ್ಕೆಟ್ ಅಲ್ಲಿ ಫಸ್ಟ್ ಗ್ರೀನ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಗ್ಯಾರಂಟಿ ಹೇಳಕ್ಕಾಗಲ್ಲ, ಸ್ವಲ್ಪ ರಿಸ್ಕ್ ಇರ್ಬೋದು ಅಂತ ಅನ್ಸುತ್ತೆ. ಆದ್ರೆ ನಾವು ಅದನ್ನ ಗಮನ ಕೊಡ್ತೀವಾ? ಇಲ್ಲ. ಸೊ ಗಮನ ಇಟ್ಟು ಮಾಡಿದ್ರೆ ಯಾವ ಕೆಲಸದಲ್ಲೂ ಸಕ್ಸಸ್ ಆಗ್ಬೋದು. ಆ ಸಕ್ಸಸ್ ಆಗ್ಬೇಕಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು? ನಾವು ಮಾಡೋ ಕೆಲಸದಲ್ಲಿ ಗಮನ ಕೊಡ್ಬೇಕು. ಅದನ್ನೇ ಎಲ್ಲಾರು ಹೇಳುವಂಥದ್ದು, ಕರೆಕ್ಟಾಗಿ. ನೀನು ಏನು ತಪ್ಪು ಮಾಡಿದ್ವಿ ಅಂತ ಇಟ್ಕೊಳ್ಳಿ, ತಪ್ಪು ಮಾಡಿದ ತಕ್ಷಣ ಬೈಯೋದೇನು, ನಿನ್ ಗಮನ ಎಲ್ಲಿತ್ತು ಅಂತ ಅಲ್ವಾ? ನಿಮ್ಮ ಗಮನ ಎಲ್ಲಿತ್ತು ಅಂತ ಕೇಳ್ತಾರೆ ಹೊರತು ತಪ್ಪು ಮಾಡಿದಾಗ ಅಂದ್ರೆ ತಪ್ಪಾಗೋದಕ್ಕೆ ಕಾರಣ ನಮ್ಮ ಗಮನ, ಸರಿಯಾ? ಸೊ ಈ ಗಮನವನ್ನ ನಾವು ಕರೆಕ್ಟಾಗಿ ಇಡುವಂತಹ ವ್ಯವಸ್ಥೆಗೆ ನಾವು ಬರಬೇಕು. ನೋಡಿ, ಇದೇನಂದ್ರೆ ಆಕ್ಚುಲ್ ಆಗಿ ಟ್ರೇಡಿಂಗ್ ಸೈಕಾಲಜಿ ಅಂತ ನಾನು ಇದಕ್ಕೆ ಹೆಸರು ಇಡ್ತಾ ಇದ್ದೀನಿ. ಯಾಕೆ? ಟ್ರೇಡಿಂಗ್ ಅಲ್ಲಿ ಒಂದು ಸೈಕಾಲಜಿ ಇದೆ. ಆ ಸೈಕಾಲಜಿಯನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ವಿ ಅಂತ ಆದ್ರೆ ನಾವು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ಫುಲ್ ಆಗ್ತೀವಿ, ಆಯ್ತಾ? ಆ ಸೈಕಾಲಜಿ ನಮ್ಗೆ ಅರ್ಥ ಆಗ್ಬೇಕಂತ ಹೇಳಿದ್ರೆ ನಮ್ಮ ಮೈಂಡ್ ಓಪನ್ ಆಗಿರ್ಬೇಕು. ಓಪನ್ ಆಗಿದ್ರೆ ಮಾತ್ರ ಅರ್ಥ ಆಗೋದು. ಸೊ ಈಗ ನಾವೀಗ ಹೇಳೋ ವಿಷಯಗಳೆಲ್ಲ ಸರಿ, ಆದ್ರೆ ನೀವು ಓಪನ್ ಅಪ್ ಆಗಿರ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ಒಳಗೆ ಬದಲಾವಣೆ ಬರೆಸೋದು ಬಹಳ ಕಷ್ಟ. ನಿಮ್ಗೆ ಬದಲಾವಣೆ ಬೇಕಂತಿದ್ರೆ ನೀವು ಓಪನ್ ಆಗಿರಬೇಕು. ಸೊ ಓಪನ್ ಅಪ್ ಆಗಿದ್ದೀನಿ ಅಂತ ನಿಮಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ವಿತ್ ಆಕ್ಷನ್. ನೀವು ಓಪನ್ ಅಪ್ ಆಗಿದ್ದೀರಿ ಅಂತ ಹೇಳಿದ್ರೆ ವಿತ್ ಆಕ್ಷನ್ ಅಲ್ಲಿ ಇದ್ರೆ ಮಾತ್ರ ಅದು ನಿಮಗೆ ಗೊತ್ತಾಗೋದು, ಇಲ್ದಿದ್ರೆ ಅದು ಬರುದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಇಷ್ಟುವರೆಗೆ ನೀವು ವಿಡಿಯೋ ನೋಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನಿಮಗೆ ಏನೋ ಜೀವನದಲ್ಲಿ ಕಲಿಬೇಕು, ಉದ್ಧಾರ ಆಗ್ಬೇಕು ಅನ್ನೋ ಮನಸ್ಥಿತಿ ಇದೆ ಅಂತ ಅರ್ಥ ಆಯ್ತು. ಸೊ ಅರ್ಥ ಆದ ಮೇಲಿಂದ ನೀವು ಮಾಡಬೇಕಾಗಿರೋ ಫಸ್ಟ್ ಕೆಲಸ ಏನಂದ್ರೆ, ಒಂದ ಲೈಕ್ ಅಥವಾ ಡಿಸ್ಲೈಕ್ ಆದ್ರೂ ಮಾಡಬೇಕು. ಆಗ ಏನಾಗುತ್ತೆ, ನಿಮ್ಮ ಕೈ ಮುಂದೆ ಬರುತ್ತೆ. ಇದನ್ನ ಕಲೀಲಿಕ್ಕೆ ನಿಮ್ಮ ಕೈ ಮುಂದೆ ಬರುತ್ತೆ, ಓಕೆನಾ? ಅದಲ್ದೇನೆ ನಾವೀಗ ಹೇಳ್ತಾ ಇರೋದು, ನಾನು ಓಪನ್ ಅಪ್ ಆಗಿದ್ದೀನಾ ಅಂತ ಕೇಳಿದಾಗ ಎಸ್ ಅಂತ ಆದ್ರೂ ಕಮೆಂಟ್ ಅಲ್ಲಿ ಮಾಡಬೇಕು, ಅಥವಾ ನೋ ಅಂತ ಆದ್ರೂ ಕಮೆಂಟ್ ಅಲ್ಲಿ ಮಾಡಬೇಕು, ಅಥವಾ I agree ಅಂತ ಆದ್ರೂ ಬರೀಬೇಕು, ಅಥವಾ I disagree ಅಂತ ಆದ್ರೂ ಬರೀಬೇಕು. ಇದೆಲ್ಲ ಬರೆಯೋದ್ರಿಂದ ಏನಾಗುತ್ತೆ, ನನ್ನ ಒಪ್ಪಿಗೆ ಇದೆ, ಒಪ್ಪಿಗೆ ಇಲ್ಲ, ಇದು ಸರಿ, ಇದು ತಪ್ಪು, ಇದು ಇಷ್ಟ ಆಯ್ತು, ಇಷ್ಟ ಆಗಿಲ್ಲ. ಈಗ ನಾವೇನಾಗಿದೆ ಅಂದ್ರೆ ನಮ್ಮ ಭಾವನೆಗಳನ್ನ ಹೊರಗಾಕ್ತಾ ಇಲ್ಲ. ನಮ್ಮ ಭಾವನೆಗಳನ್ನ ಹೊರಗೆ ಹಾಕದೇ ಇರೋದಿಲ್ಲ. ಯಾರಿಗೆ ಹೇಳ್ತಿದ್ದೀನಿ? ಬಾಕಿಯವ್ರಿಗೆಲ್ಲ ಸರ್, ಟ್ರೇಡ್ ಮಾಡೋರ್ಗೆ. ಟ್ರೇಡಿಂಗ್ ಮಾಡೋರು ತಮ್ಮ ಭಾವನೆಯನ್ನ ಮುಚ್ಚಿಡ್ತಾ ಇದ್ದಾರೆ. ಅವರಲ್ಲಿ ಆಗ್ತಿರೋ ಫ್ರಸ್ಟ್ರೇಷನ್ ಅನ್ನ ಮನ್ಸೊಳಗೆ ಇಟ್ಕೊಳ್ತಿದ್ದಾರೆ. ಲಾಸ್ ಆದ್ರೆ ಇನ್ನೊಬ್ಬರ ಹತ್ರ ಹೇಳಕ್ಕಾಗಲ್ಲ, ಪ್ರಾಫಿಟ್ ಆದ್ರೂ ಹಂಚ್ಕೊಳಕ್ಕಾಗಲ್ಲ. ಒಟ್ಟು ಅವರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಒಳಗಿನ ಬೂದಿ ಒಳಗಿರುವ ಕೆಂಡದಿದ್ದಂಗೆ ಇರುತ್ತೆ. ಅದು ಕ್ಲಿಯರ್ ಆಗ್ಬೇಕಂತ ಹೇಳಿದ್ರೆ ಅವ್ರು ಓಪನ್ ಅಪ್ ಆಗ್ಬೇಕು. ಅಟ್ಲೀಸ್ಟ್ ಇದೊಂದು ಪ್ಲಾಟ್ಫಾರ್ಮ್ ನಿಮಗೆ ನಾವು ಮಾಡ್ಕೊಡ್ತಾ ಇರುವಂತ ಈ ಪ್ಲಾಟ್ಫಾರ್ಮ್ ಅಲ್ಲಿ ಇಲ್ಲಿ ಕಮೆಂಟ್ ಮಾಡೋದಕ್ಕಾಗ್ಲಿ ಯಾರು ಏನು ಕೇಳೋದಿಲ್ಲ, ಕರೆಕ್ಟ್ ಅಲ್ವಾ? ನಿಮ್ಮ ಫ್ರಸ್ಟ್ರೇಷನ್ ಅನ್ನ ನೀವು ಇಲ್ಲಿ ಕಮೆಂಟ್ ಮುಖಾಂತರ ಹೊರಗೆ ಹಾಕ್ಬೇಕು. ಹೊರಗೆ ಹಾಕಿದಾಗ ನಿಮ್ಮ ಮೈಂಡ್ ಕ್ಲೀನ್ ಆಗುತ್ತೆ. ಮೈಂಡ್ ಕ್ಲೀನ್ ಆದಾಗ ಏನಾಗುತ್ತೆ, ನಾವು ಹೇಳಿದಾಗ ನಿಮ್ಮ ಮೈಂಡ್ ಅಕ್ಸೆಪ್ಟ್ ಮಾಡಕ್ ಶುರು ಮಾಡುತ್ತೆ, ಹೌದು ಅಂತ. ಇದಾಯ್ತಂದ್ರೆ ನಿಮ್ಮಲ್ಲಿ ಬದಲಾವಣೆ ಬರೋದಂತೂ ಗ್ಯಾರಂಟಿ, ಸರಿಯಾ? ಸೊ ಇವತ್ತಿನ ಟಾಪಿಕ್ಕಿನ ಮೇನ್ ಫೋಕಸ್ ಏನಂದ್ರೆ ಕಾನ್ಸಂಟ್ರೇಷನ್. ಕಾನ್ಸಂಟ್ರೇಷನ್ ಇಟ್ಟು ನಾವು ಮಾಡಿದ್ವಿ ಅಂತ ಆದ್ರೆ ಎಂಥ ಕೆಲಸವನ್ನು ನಾವು ಸಕ್ಸಸ್ಫುಲ್ ಆಗಿ ಮಾಡ್ಬೋದು. ಅದಕ್ಕೆ ಪ್ರೂಫ್ ಏನಂತ ಹೇಳಿದ್ರೆ, ನಾವೇ ಹೇಳ್ತೀವಿ, ನಾನ್ ಮನ್ಸಾರ ಮಾಡಿದ್ರೆ, ನಾ ಮನ್ಸ್ ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತೀನಿ ಅಂತ. ನಾನು ಮನ್ಸ್ ಮಾಡೋದಂದ್ರೆ ಏನು? ಗಮನ ಕೊಡೋದು. ಮನ್ಸಂದ್ರೆ ಗಮನ, ಶರೀರ ಮತ್ತೆ ಮೈಂಡ್ ಎರಡನ್ನು ಒಟ್ಟು ಮಾಡೋದು, ಕರೆಕ್ಟ್ ಅಲ್ವಾ? ಅದಕ್ಕೆ ಹೆಸರು ಕಾನ್ಸಂಟ್ರೇಷನ್ ಅಂತ ಹೇಳ್ತಾರೆ. ಸೊ ಎರಡನ್ನು ಒಟ್ಟು ಮಾಡಿದಾಗ ನೀವು ಸಕ್ಸಸ್ಫುಲ್ ಆಗೇ ಆಗ್ತೀರಿ. ಸೊ ಅದಕ್ಕೆ ಹೇಳ್ತೀನಿ, ನಾ ಗಮನ ಇಟ್ಟು ಮಾಡಿ, ನಾನು ಮನ್ಸ್ ಮಾಡಿದ್ರೆ ಏನ್ ಬೇಕಾರ ಮಾಡ್ತೀನಿ ಅಂತ, ಸರಿಯಾ? ಅದು ಮಾಡ್ಬೇಕಂತ ಆದ್ರೆ ನಿಮ್ಮಲ್ಲಿ ಆ ಬದಲಾವಣೆ ತರಬೇಕಂತ ಹೇಳಿದ್ರೆ ನೀವು ಈ ಕಾನ್ಸಂಟ್ರೇಷನ್ ಬೇಕು ಅನ್ನೋದನ್ನ ಫಸ್ಟ್ ಅಕ್ಸೆಪ್ಟ್ ಮಾಡಿ. ಕಾನ್ಸಂಟ್ರೇಷನ್ ಇಟ್ಟು ಮಾಡಿದಾಗ ಆಟೋಮೆಟಿಕ್ ಆಗಿ ನೀವು ನೆಕ್ಸ್ಟ್ ಸ್ಟೆಪ್ಗೆ ಮುಂದೆ ಹೋಗ್ತೀರಿ. ಆ ನೆಕ್ಸ್ಟ್ ಸ್ಟೆಪ್ ಏನು ಅಂತೇಳಿ ನಾಳಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ಈಗ ನಿಮ್ಮ ಕಾನ್ಸಂಟ್ರೇಷನ್ ಅನ್ನು ಇಂಪ್ರೂವ್ ಮಾಡಲಿಕ್ಕೆ ಇವತ್ತು ನೀವು ಏನು ಮಾಡಿದ್ರಿ ಅನ್ನೋದನ್ನ ರಿವೈಂಡ್ ಮಾಡಿ ನೋಡಿ. ಇವತ್ತು ಬೆಳಿಗ್ಗೆ 9:15ರಿಂದ 3:15ವರೆಗೆ ನೀವು ಏನೆಲ್ಲ ಮಾಡಿದ್ರಿ ಅನ್ನೋದನ್ನ ರಿವೈಂಡ್ ಮಾಡಿ. ನಿಮ್ಮ ಬ್ರೈನಲ್ಲಿ ರೆಕಾರ್ಡ್ ಆಗಿರುತ್ತೆ, ಆ ರೆಕಾರ್ಡನ್ನು ಒಮ್ಮೆ ತೆಗೀರಿ. ಅಂದ್ರೆ ಬ್ರೈನ್ ಇಂದ ರಿವರ್ಸ್ ಮಾಡಿ, ಸೈಲೆಂಟ್ ಆಗಿ ಕೂತ್ಕೊಂಡು ರಿವೈಂಡ್ ಮಾಡಿ. ಆವಾಗ ನಿಮಗೆ ಕಾನ್ಸಂಟ್ರೇಷನ್ ಅನ್ನೋದು ಇಂಪ್ರೂವ್ ಆಗುತ್ತೆ ಒಂದು. ಎರಡನೇದು, ನಿಮ್ಮ ತಪ್ಪಿನ ಪಾಯಿಂಟ್ಸ್ಗಳು ನಿಮಗೆ ಕಣ್ಣು ಮುಂದೆ ತೋರುತ್ತೆ, ನಾ ಈ ತಪ್ಪು ಮಾಡಬಾರ್ದಾಗಿತ್ತು ಅಂತ. ಇದಿಷ್ಟು ಮಾಡಿಡಿ. ನೆಕ್ಸ್ಟ್ ಸ್ಟೆಪ್ ಬಗ್ಗೆ ನಾಳೆ ಮಾತಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.